ಪರೀಕ್ಷೆ ಯಾವುದೇ ಇರಲಿ, ಅಪ್ಲಿಕೇಶನ್ ಹಾಕಿದವರೆಲ್ಲರೂ ಕೂಡ ಪಾಸ್ ಆಗಂಗಿಲ್ಲ, ಅಪ್ಲಿಕೇಶನ್ ಹಾಕಿದವ್ರಿಗೆಲ್ಲರೂ ಕೂಡ ಜಾಬ್ ಸಿಗಂಗಿಲ್ಲ. ಇದೆಲ್ಲವೂ ಕೂಡ ಕಾಮನ್ ಆಗಿ ಗೊತ್ತಿರುವಂಥದ್ದು ನಮಗೆ. ಆದರೂ ಕೂಡ ನಮ್ಮ ಒಂದು ಪ್ರಯತ್ನ, ನಾವು ಅದಕ್ಕೆ ಮಾಡಿರುವಂತಹ ಸ್ಟಡಿ ಆಗಿರ್ಬೋದು, ಇದೆಲ್ಲವೂ ಕೂಡ ನಮಗೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಆ ಒಂದು ನಿಟ್ಟಿನಲ್ಲಿ KSET ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆ ಕರೆಕ್ಟ್ ಆಗಿತ್ತು ಅಂತಂದ್ರೆ ನಂದು KSET pass ಆಗ್ತಿತ್ತು ಅಂತೇಳಿ ಅನ್ನೋರು ಕೂಡ ಬಹಳ ಜನ ಇರ್ತಾರೆ. ಅದರೊಂದಿಗೆ ಕೆಲವೊಬ್ಬರಿಗೆ ಒಂದು 10 ಮಾರ್ಕ್ಸ್ ಗ್ಯಾಪ್ ಆಗಿರುತ್ತೆ, ಅಥವಾ ಇನ್ನೂ ಕೆಲವೊಂದು ಕ್ಯಾಟಗರಿಗಳಲ್ಲಿ ಕಡಿಮೆ ನಿಂತಿದ್ರು ಕೂಡ ಅವರ ಒಂದು ಸ್ಕೋರ್ ಬಹಳನ ಕಡಿಮೆ ಆಗಿರುತ್ತೆ. ಹಾಗಾಗಿ ಅಲ್ಲಿ ಕ್ಲಿಕ್ ಆಗ್ಲಿಕ್ಕೆ ಚಾನ್ಸಸ್ ಇರೋದಿಲ್ಲ. ಇನ್ನು ಕೆಲವರು ಬಹಳ ಚೆನ್ನಾಗಿ ಸ್ಕೋರ್ ಮಾಡಿರ್ತಾರೆ, ಅವರಿಗೆ ಯಾವುದೇ ಕ್ಯಾಟಗರಿ ಅನ್ವಯ ಆಗೋದಿಲ್ಲ. ಹೀಗಾಗಿ GM ಒಳಗಡೆ ಕ್ಲಿಯರ್ ಆಗ್ತಿರ್ತಾರೆ, ಅದು ಬೇರೆ. ಸೊ ಅದರಲ್ಲಿ ಏನು ಮ್ಯಾಟರ್ ಆಗತ್ತಂತಂದ್ರೆ, ಬಹಳ ಜನ ಹೆಂಗ್ ಮಾಡ್ತಿರ್ತೀವಿ ಅಂದ್ರೆ, ಈಗ ನಾವು ಕ್ಲಿಯರ್ ಆಗ್ಲಿಲ್ಲ, ಓಕೆನಾ, KSET ಪರೀಕ್ಷೆನ ನಾವು ಈ ಸಲ ಕ್ಲಿಯರ್ ಆಗ್ಲಿಲ್ಲ. ಕೆಲವೊಬ್ಬರಿಗೆ ಇದು ಅಟೆಂಪ್ಟ್ ಏನಾಗಿರ್ಬೋದು, ಫಸ್ಟ್ ಅಟೆಂಪ್ಟ್ ಇರ್ಬೋದು, ಕೆಲವೊಬ್ಬರಿಗೆ ಸೆಕೆಂಡ್ ಅಟೆಂಪ್ಟ್ ಇರ್ಬೋದು, ಕೆಲವರಿಗೆ ಥರ್ಡ್ ಅಟೆಂಪ್ಟ್ ಕೂಡ ಇರ್ಬೋದು, ಕೆಲವೊಬ್ಬರಿಗೆ ಫೋರ್ತ್ ಅಟೆಂಪ್ಟ್ ಕೂಡ ಇರ್ಬೋದು, ಕೆಲವರಿಗೆ ಫಿಫ್ತ್ ಅಟೆಂಪ್ಟ್ ಕೂಡ ಇರಬಹುದು. ಯಾಕಂತಂದ್ರ KSET NET exam ಅನ್ನೋದು ಕೆಲವೊಬ್ಬರಿಗೆ ಬಹಳ ಸರಳ ಅಂತ ಅನ್ಸುತ್ತೆ, ಬಟ್ ಬಹಳ ಕೆಲವೊಬ್ಬರಿಗೆ ಬಹಳ ಅಂದ್ರೆ ಬಹಳ ಡಿಫಿಕಲ್ಟ್ ಆಗಿಬಿಡತ್ತೆ. ಇದು ರೀಸೆಂಟ್ಲಿ ನಾ ಹೇಳ್ಬೇಕಂತಂದ್ರ, ಈ ಫ್ರೆಶರ್ಸ್ ಇರ್ತಾರ ನೋಡ್ರಿ, ಅಂತಂದ್ರ ಈ ಏನು MA ಅಥವಾ PG ಅನ್ನ ಕಲಿತಿರುವಂತಹ ಸಂದರ್ಭದಲ್ಲಿ ಅವ್ರು ಏನಾದ್ರೂ ಅಪ್ಲಿಕೇಶನ್ ಹಾಕಿದ್ರು ಅಂತಂದ್ರ ಆ ಟೈಮಲ್ಲಿ ಏನಾಗತ್ತಂದ್ರೆ ಸಬ್ಜೆಕ್ಟ್ ಬಹಳ ಟಚ್ ಇರುತ್ತೆ. ಹೀಗಾಗಿ PG ಅಲ್ಲಿ ಎಲ್ಲಾ ಸಬ್ಜೆಕ್ಟ್ ನ ಸ್ವಲ್ಪ ಚೆನ್ನಾಗಿ ಓದ್ತಿರ್ತಾರೆ. ಹೀಗಾಗಿ ಬಹಳ ಜನ ಫ್ರೆಶರ್ಸ್ ಅಥವಾ PG ಅನ್ನ ಕಲಿತಿರುವಂತಹ ಸಂದರ್ಭದಲ್ಲಿ KSET ಮತ್ತು ನೆಟ್ ಎಕ್ಸಾಮ್ಸ್ ಅನ್ನ ಕ್ಲಿಯರ್ ಮಾಡ್ಕೊಳ್ತಾರೆ. ಇದು ಕೂಡ ನಮಗೆ ಎಕ್ಸಾಂಪಲ್ಸ್ ಬಹಳ ಅದಾವೆ ಇಂಥವುಗಳು. ಸೊ ಆದ್ರೆ PG ಮುಗಿದ್ಮೇಲೆ ಬಹಳ ದಿನಗಳವರೆಗೆ ಅಥವಾ 2-3 ವರ್ಷ ಗ್ಯಾಪ್ ಆಗಿ ಅಥವಾ 5-6 10 ವರ್ಷ ಗ್ಯಾಪ್ ಆಗಿತ್ತಂತಂದ್ರ ಅಲ್ಲಿ ಏನಾಗುತ್ತೆ, ಸ್ವಲ್ಪ ಡಿಫಿಕಲ್ಟ್ ಆಗೇ ಆಗುತ್ತೆ. ಯಾಕಂದ್ರೆ ಹೊಡಮಳೆ ಮತ್ತೇನ್ ಮಾಡ್ಬೇಕು, ಮತ್ತೆ ಅದನ್ನ ಎಲ್ಲಾ ಸ್ಟಡಿಯನ್ನ ಮಾಡ್ಕೋಬೇಕಾಗತ್ತೆ, ಅದಕ್ಕಂತಾನೆ ಸಿಲೆಬಸ್ ನೋಡ್ಕೊಳ್ಬೇಕಾಗತ್ತೆ. ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ಕೆಲಸ ಇರತ್ತ. ಇಷ್ಟೆಲ್ಲ ಮಾಡಿದ್ರು ಕೂಡ ಏನಾಗತ್ತೆ, KSET ಏನಾಗಿರಂಗಿಲ್ಲ, ಕ್ಲಿಯರ್ ಆಗಿರಂಗಿಲ್ಲ. ಓಕೆ, ಇದಾದ್ಮೇಲೆ ನಿಮ್ಗೀಗ KSET clear ಆಗಿಲ್ಲ ಅನ್ಕೊಳ್ಳೋಣ. ನೀವು ಏನ್ ವಿಚಾರ ಮಾಡ್ತಿರ್ತೀರ ಅಂತಂದ್ರ, ಇನ್ನ ನೆಕ್ಸ್ಟ್ ಕಾಲ್ಫಾರ್ಮ್ ಆಗೋದು ಮೇ ಬಿ ಇನ್ನೂ ಒಂದು ವರ್ಷ ಇರತ್ತ. ಸೊ ಹಾಗಾಗಿ ಮತ್ತೆ ಎಕ್ಸಾಮ್ ಬಂದಾಗ ಒಂದ್ 2-3 ತಿಂಗಳು ಓದಿದ್ರೆ ಆಯಿತು, ಅವಾಗ ಮತ್ತೆ ನೋಡೋಣ, ಯಾಕಂದ್ರೆ ಈಗಾಗಲೇ ನಾವು ಓದಿವಲ್ಲ, ಸ್ಟಡಿ ಮಾಡಿವಿ, ಹಾಗಾಗಿ ಅಲ್ಲಿವರೆಗೆ ನಮಗೆ ಸ್ವಲ್ಪ ಗೊತ್ತಿರತ್ತೆ. ಸೊ ನೆಕ್ಸ್ಟ್ ಮತ್ತೆ ಒಂದ್ 2-3 ತಿಂಗಳು ಇರ್ತಾನೆ, ಏನ್ ಮಾಡೋಣ ಅಂತಂದ್ರೆ ಅದ್ರ ನೆಕ್ಸ್ಟ್ ಅವ್ರ ನೋಟಿಫಿಕೇಶನ್ ಆದ್ಮೇಲೆ ಅವಾಗ ಸ್ಟಡಿ ಸ್ಟಾರ್ಟ್ ಮಾಡೋಣ ಅಂತೇಳಿ ಪ್ಲಾನ್ ಹಾಕೊಂಡಿರ್ತೀರಿ. ಬಟ್ ಇದು ನಿಜವಾಗ್ಲೂ ರಾಂಗ್ ಆಗತ್ತ. ಯಾಕಂತಂದ್ರ ನೀವು ಏನ್ ಮಾಡ್ಬೇಕು ಅಂತಂದ್ರ, ನಿಮ್ದು ಕ್ಲಿಕ್ ಆಗಿಲ್ಲ ಅಂತ ತಿಳ್ಕೊಂಡು ನೀವು ಅದನ್ನ ಸ್ಟಡಿಯನ್ನ ಸ್ಟಾಪ್ ಮಾಡಿ ಮತ್ತೆ ಅದು ಕಾಲ್ಫಾರ್ಮ್ ಆದಾಗ ಮಾಡ್ತೀವಿ ಅಂತಂದ್ರೆ ನೋ.
ಸೊ ಈಗೇನು ಸ್ಟಡಿ ಮಾಡಕತ್ತಿರಲ್ಲ, ಈ ಸ್ಟಡಿಯನ್ನ ಕಂಟಿನ್ಯೂ ಇಡಬೇಕು. ಯಾಕಂದ್ರೆ ಸಬ್ಜೆಕ್ಟ್ ಏನಾಗತ್ತಂದ್ರೆ ಅದು ಯಾವುದೇ ಇರಲಿ, ನೀವು ಅದನ್ನ ಓದ್ಲಿಲ್ಲ ಅಂದ್ರೆ, ನೀವು ಏನಾದ್ರೂ ಬೇರೆ ಕೆಲಸಗಳಲ್ಲಿ ನೀವು ತೊಡಗಿದ್ರಿ ಅಂತಂದ್ರೆ ಆ ಸಬ್ಜೆಕ್ಟ್ ಪೂರ್ತಿ ಮರೆತು ಹೋಗುತ್ತೆ. ಅಂದ್ರೆ ನಿಮ್ಮ ಬೇರೆ ಕೆಲಸಗಳಲ್ಲಿ ನಿಮ್ಮ ಮೈಂಡ್ ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿತ್ತು ಅಂದ್ರೆ ಈ ಸಬ್ಜೆಕ್ಟ್ದು ವಿಷಯ ತಾನಾಗೆ ಸ್ವಲ್ಪ ಸ್ವಲ್ಪ ಆಗಿ ಮರ್ತು ಹೋಗ್ತಾ ಇರುತ್ತೆ. ಸೊ ಹೀಗಾಗಿ ಏನಾಗುತ್ತೆ, ಮತ್ತೆ ಎಕ್ಸಾಮ್ ಕಾಲ್ ಆಗುತ್ತೆ ಅಥವಾ ನೋಟಿಫಿಕೇಶನ್ ಆದ್ಮೇಲೆ ಮತ್ತೆ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀರಿ, ಮತ್ತೆ ಅದೇ ಕಟ್ ಆಫ್ಗೆ ಅಷ್ಟೇ ಪ್ರಮಾಣಕ್ಕೆ ಹೋಗಿ ನಿಂತು ಬಿಡುತ್ತೆ, ಮತ್ತೆ ಅವಾಗ ಕೂಡ ಕ್ಲಿಯರ್ ಆಗಂಗಿಲ್ಲ, ಹಿಂಗಾಗತ್ತೆ. ಸೊ ಅದನ್ನ ಮಾಡಕ್ ಹೋಗಬೇಡಿ, ಸ್ಟಡಿಯನ್ನ ಕಂಟಿನ್ಯೂ ಮಾಡಿ. ನೆಕ್ಸ್ಟ್ ಇನ್ನೂ ಒಂದು ವಿಚಾರಕ್ಕೆ ಬಂದ್ರ, ಸೊ ಮೊದಲು ಅರ್ಥ ಮಾಡ್ಕೊಳ್ಬೇಕು ನಾವು ಎಲ್ಲಿ ಫೇಲ್ಯೂರ್ ಆಗ್ತಿದ್ದೀವಿ ಅಂತೇಳಿ. It's very important. ಎಲ್ಲ KSET ಏನು ಎಕ್ಸಾಮ್ಸ್ ಬರ್ದಿರಲ್ಲ, ಎಲ್ಲ ಸಬ್ಜೆಕ್ಟ್ ಯಾವುದೇ ಇರಲಿ ಸಬ್ಜೆಕ್ಟು, ಆಮೇಲೆ ನಮ್ಮ ಸಬ್ಜೆಕ್ಟ್ ಬಗ್ಗೆ ನಾನು ಹೇಳ್ತೀನಿ. ಸೊ ಫಸ್ಟಿಗೆ ಎಲ್ಲ ಸಬ್ಜೆಕ್ಟ್ ಒಟ್ಟಾರೆಯಾಗಿ ನಾವು ಎಲ್ಲಿ ಮಿಸ್ ಮಾಡ್ಕೊಂಡಿವಿ, KSET clear ಆಗಲಿಕ್ಕೆ ಇನ್ನೂ ಏನೇನು ಅವಕಾಶಗಳಿದ್ದು, ನಾವು ಏನೇನು ಪ್ರಯತ್ನ ಮಾಡಬಹುದು ಅಂತೇಳಿ ಸ್ವಲ್ಪ ವಿಚಾರ ಮಾಡ್ರಿ. ಸೊ ಫಸ್ಟಿಗೆ ಹೇಳ್ಬೇಕಂತಂದ್ರೆ ನಿಮ್ಗೆ ಫಸ್ಟ್ ಪೇಪರ್ ವೆರಿ ಇಂಪಾರ್ಟೆಂಟ್ ಆಗತ್ತೆ. ಸೊ ಫಸ್ಟ್ ಪೇಪರಲ್ಲಿ ಚಲೋ ಸ್ಕೋರ್ ಮಾಡಿದ್ರು ಕೂಡ KSET clear ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾವು ಕೂಡ ಸೆಕೆಂಡ್ ಅಟೆಂಪ್ಟ್ ಅಲ್ಲಿ KSET pass ಮಾಡಿದ್ವಿ. ನಾವು ಆಕ್ಚುಲಿ 2017ರಲ್ಲಿ KSET pass ಮಾಡುವಂತ ಸಂದರ್ಭದಲ್ಲಿ ನಮ್ದು ಸೆಕೆಂಡ್ ಅಟೆಂಪ್ಟ್ ಆಗಿತ್ತು. ಬಟ್ ಫಸ್ಟ್ ಅಟೆಂಪ್ಟ್ ಅಲ್ಲಿ ನಮ್ಗೆ ಅಷ್ಟು ಏನು ಗ್ರಿಪ್ ಸಿಕ್ಕೇ ಇರಲಿಲ್ಲ, ಅದನ್ನ ಹೆಂಗೆ ಬರೀಬೇಕು ಅಥವಾ ಏನಿರುತ್ತೆ, ಸೊ ಅದೆಂತಾನು ಕೂಡ ಬಹಳ ಸ್ಕೋರ್ ಕೂಡ ಕಡಿಮೆ ಆಗಿತ್ತು ಆ ಟೈಮ್ದಲ್ಲಿ. ಬಟ್ ಸೆಕೆಂಡ್ ಅಟೆಂಪ್ಟ್ ಅಲ್ಲಿ ಏನ್ ಮಾಡಿದ್ವಿ ಅಂದ್ರೆ ನಾವು ಫಸ್ಟ್ ಪೇಪರ್ಗೆ ಬಹಳ ಇಂಪಾರ್ಟೆನ್ಸ್ ಕೊಟ್ಟಿವಿ. ಅವಾಗಲೂ ಕೂಡ ನಮ್ಮ ಸಬ್ಜೆಕ್ಟ್ ನಮ್ಗೆ ಅಷ್ಟೊಂದು ಗ್ರಿಪ್ ಇರಲಿಲ್ಲ. ಆದ್ರೆ ಫಸ್ಟ್ ಪೇಪರ್ ಅಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಜಾಸ್ತಿ ಚೆನ್ನಾಗಿ ಸ್ಕೋರ್ ಆಯಿತು. ಹಾಗಾಗಿ ನಮ್ಮ ಸಬ್ಜೆಕ್ಟ್ ಅಲ್ಲಿ ಕೂಡ ಒಂದ್ ಲೆವೆಲ್ ಮಾರ್ಕ್ಸ್ ಬಂತು, ಹಾಗಾಗಿ ನಮ್ದು ಕ್ಲಿಯರ್ ಆಗಿಬಿಡ್ತು. ಸೊ ಹೀಗೆ ಇರುತ್ತೆ. ಬಹಳ ಜನ ಆ ಎಕ್ಸಾಮ್ ಅಂದ್ರೆ ಏನು, ಆ ಪರೀಕ್ಷೆ ಅಂದ್ರೆ ಏನು ಅಂತೇಳಿ ಪರಿಪೂರ್ಣವಾಗಿ ಅರ್ಥ ಮಾಡಿಕೊಳ್ಳೋಕ್ಕಿಂತ ಪೂರ್ವದಲ್ಲೇ ಕೆಲವೊಮ್ಮೆ ಫಸ್ಟ್ ಪೇಪರ್ ಇಂದಾನೆ ಕ್ಲಿಯರ್ ಆಗಿಬಿಟ್ಟಿರುತ್ತೆ KSET exam. ಹಿಂಗೂ ಕೂಡ ಬಹಳ ಉದಾಹರಣೆಗಳದಾವ ಆಗಿದ್ದು. ಇನ್ನು ಕೆಲವರಿಗೆ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರೆ, ಆ ಸಬ್ಜೆಕ್ಟ್ ಅಂದ್ರೆ ಹೆಂಗಿರುತ್ತೆ, ಆ ಎಕ್ಸಾಮ್ ಅಂದ್ರೆ ಹೆಂಗಿರುತ್ತೆ, ಫಸ್ಟ್ ಪೇಪರ್ ಹೆಂಗಿರುತ್ತೆ, ತಮ್ಮ ಅವರ ಒಂದು PG subject ಅದು ಹೆಂಗಿರುತ್ತೆ, ಅದಕ್ಕೆ ಹೆಂಗ್ ಓದಬೇಕು, ಇದೆಲ್ಲ ಗೊತ್ತಿದ್ರು ಕೂಡ ಕ್ಲಿಯರ್ ಆಗ್ತಿರಂಗಿಲ್ಲ. ಇದು ಕೂಡ ಉದಾಹರಣೆ ಇದೆ. ಸೊ ಹಂಗಿದ್ಮೇಲೆ ಕೆಲವೊಮ್ಮೆ ನಾವು ಬಹಳ ಪ್ರಯತ್ನ ಮಾಡಿದ್ರು ಕೂಡ ಕ್ಲಿಯರ್ ಆಗ್ತಿರಂಗಿಲ್ಲ, ಅದು ಒಂದು ಕಾರಣ ಕೂಡ ಹೌದು. ಆ ಒಂದು ನಿಟ್ಟಿನಲ್ಲಿ ನೀವು ನೆಕ್ಸ್ಟ್ ಎಕ್ಸಾಮ್ ಬರುವವರೆಗೂ ಕೂಡ ವೇಟ್ ಮಾಡಕ್ ಹೋಗ್ಬೇಡ್ರಿ, ಇಲ್ಲಿಂದ ಸ್ಟಾರ್ಟ್ ಮಾಡ್ರಿ. ಯಾಕಂದ್ರೆ ನೆಕ್ಸ್ಟ್ ನೋಟಿಫಿಕೇಶನ್ KSET next notification ಆಗುವಂತ ಚಾನ್ಸಸ್ ಯಾವಾಗಿದೆ ಅಂತಂದ್ರೆ 2026 ಮಾರ್ಚ್, ಏಪ್ರಿಲ್, ಮೇ ಒಳಗಣ ಆಗತ್ತೆ ಆಲ್ಮೋಸ್ಟ್. ಎಕನಾಮಿಕ್ಸ್ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂಗೆ ಸೊ ನಾವು ಬಹಳ ವಿಶೇಷವಾಗಿ ಹೇಳ್ಬೇಕಂತಂದ್ರ ನಮ್ಮ ಕ್ಲಾಸಸ್ ಅಂತೂ ಆಲ್ಮೋಸ್ಟ್ ಇದೇ ಇರ್ತಾವ, ಕಂಟಿನ್ಯೂ ಇರ್ತಾವ ಕ್ಲಾಸಸ್. ಆಮೇಲೆ ಈಗ ಮತ್ತೆ ನಾವು ನ್ಯೂ ಬ್ಯಾಚ್ ಅನ್ನು ಕೂಡ ಈಗ ಡಿಸೆಂಬರ್ ಇಂದಲೇ ಸ್ಟಾರ್ಟ್ ಮಾಡ್ತಾ ಇದೀವಿ. ಯಾಕಂದ್ರೆ ಡಿಸೆಂಬರ್ ಇಂದ ಯಾಕೆ ಸ್ಟಾರ್ಟ್ ಮಾಡ್ಬೇಕಾಗಿದೆ ಅಂತಂದ್ರೆ ಲಾಸ್ಟ್ ಟೈಮ್ ಏನಾಯ್ತು ಅಂದ್ರೆ ಈ KSET ಎಕ್ಸಾಮ್ಕ ಕೇವಲ ನಮ್ಗೆ 2 ತಿಂಗಳ ಟೈಮ್ ಮಾತ್ರ ಸಿಕ್ತು. ಆ ಟೈಮಲ್ಲಿ ಬಹಳ ಜನಕ್ಕೆ ಒಂದು 4-5 ಸಬ್ಜೆಕ್ಟ್ ಅನ್ನು ಕೂಡ ಚೆನ್ನಾಗಿ ಓದಿಕ್ ಟೈಮ್ ಸಿಗ್ಲಿಲ್ಲ, ಯಾಕಂದ್ರ ಅಷ್ಟು ಶಾರ್ಟ್ ಟೈಮ್ ಆಗಿತ್ತು. ಸೊ ಆವಾಗ ಜಾಯಿನ್ ಆಗಿದ್ರು ಕೂಡ ನಮ್ಮ ಬ್ಯಾಚ್ ಅಲ್ಲಿ ಬಹಳ ಜನ ಕ್ವಾಲಿಫೈ ಆಗಿದ್ದಾರೆ.
ಅದೊಂದು ಒಳ್ಳೆಯ ವಿಚಾರ. ಆದ್ರೆ ವಿಚಾರ ಇಷ್ಟೇ, ನೀವು ಟೈಮ್ ಸ್ವಲ್ಪ ಜಾಸ್ತಿ ಟೈಮ್ ಇದ್ದಾಗಲೇ ಓದೋದು ಬಹಳ ಚಲೋ. ಶಾರ್ಟ್ ಟೈಮಲ್ಲಿ ಏನಾಗತ್ತಂದ್ರೆ ನಮ್ಮ ಮೈಂಡ್ ವರ್ಕ್ ಚೆನ್ನಾಗಿ ಮಾಡಂಗಿಲ್ಲ. ಯಾಕಂದ್ರೆ ಸ್ಟಡಿ ಮಾಡ್ತೀವಿ, ಬಟ್ ಏನಾಗತ್ತಂದ್ರೆ ಟೈಮ್ ಶಾರ್ಟ್ ಇರೋದ್ರಿಂದ ಯಾವ ಸಬ್ಜೆಕ್ಟ್ನ ಓದಬೇಕು ಯಾವುದನ್ನ ಇಲ್ಲ ಅಂತ ಹಿಂಗೆ ಗೊಂದಲದೊಳಗೆ ಬಹಳ ಟೈಮ್ ವೇಸ್ಟ್ ಮಾಡ್ತೀವಿ ನಾವು. ಸೊ ಅದು ಆಗುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಎಕ್ಸಾಮ್ ಸಮೀಪ ಬಂದಾಗ ಏನಾಗುತ್ತೆ ಅಂತಂದ್ರೆ ನಾವು ಓದುವಂಥದ್ದು ಬಹಳ ಸ್ಪೀಡ್ ಆಗಿಬಿಡುತ್ತೆ. ಹೀಗಾಗಿ ಕಾನ್ಸೆಪ್ಟ್ಗಳು ಕ್ಲಿಯರ್ ಆಗೋದಿಲ್ಲ. ಆ ಕಾರಣದಿಂದ ನಾವು ಈಗಲೇ ಸ್ಟಡಿ ಮಾಡಿದ್ರೆ ಇನ್ನಷ್ಟು ಬೆಟರ್ ಇದೆ, ಓಕೆನಾ? ಅದ್ರ ಸಲುವಾಗಿ ಸ್ಪೆಷಲ್ ಆಗಿ ಎಕನಾಮಿಕ್ಸ್ ಅಂದ್ರೆ ನಾವಂತೂ ಕ್ಲಾಸಸ್ ಸ್ಟಾರ್ಟ್ ಮಾಡ್ತಾ ಇದೀವಿ ಮತ್ತೆ ಈಗಂತೂ ಓಲ್ಡ್ ಬ್ಯಾಚ್ ಅಂತೂ ಕೂಡ ಅದು ಕೂಡ ಇರುತ್ತೆ. ಯಾಕಂದ್ರೆ PU lecture recruitment ಇದೆ ನೆಕ್ಸ್ಟ್, ಈಗ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾವು ಕ್ಲಾಸಸ್ ಅನ್ನ ಆಲ್ಮೋಸ್ಟ್ ಏನು ರೆಕಾರ್ಡೆಡ್ ಕ್ಲಾಸಸ್ ಅನ್ನ ಅಪ್ಲೋಡ್ ಮಾಡಿರ್ತೀವಿ. ಆಲ್ಮೋಸ್ಟ್ ಎಲ್ಲನೂ ಕೂಡ ಸಿಲೆಬಸ್ ಕವರ್ ಆಗಿರುತ್ತೆ. ಸೊ ನೀವು ಮಾತ್ರ ಏನ್ ಮಾಡ್ಬೇಕಂದ್ರೆ ಕ್ಲಾಸಸ್ ಅನ್ನ ಚೆನ್ನಾಗಿ ಕೇಳುವಂತದ್ದಾಗಿರ್ಬೋದು, ಅದಕ್ಕೆ ಸ್ಟಡಿ ಮಾಡುವಂತಾಗಿರ್ಬೋದು. ಇನ್ನು ಫ್ರೆಶರ್ಗಂತೂ ಬಹಳ ಅವಕಾಶ ಇದೆ. ಸೊ ನೀವು ಚೆನ್ನಾಗಿ ಓದಿ ಇನ್ನಷ್ಟು ಸ್ಕೋರ್ ಮಾಡಿ KSET NET clear ಮಾಡ್ಕೊಳ್ಳಿಕ್ಕೆ ಇನ್ನೂ ಕೂಡ ಅವಕಾಶ ಇದೆ. ಸೊ ಸ್ಟಡಿಯನ್ನು ಸ್ಟಾಪ್ ಮಾಡಕ್ ಹೋಗಬೇಡಿ. ಸ್ಟಡಿ ಸ್ಟಾಪ್ ಮಾಡಿದ್ರಿ ನೀವು ಬೇರೆ ಕಡೆ ಒಂದು ಕೆಲಸಕ್ಕೆ ಅಥವಾ ಏನಾದ್ರೂ ಒಂದ್ ಕಡೆ ಹೋದ್ರಿ ಅಂತಂದ್ರೆ ಮುಗೀತು, ನೀವು ಮತ್ತೆ ಈ ಸಬ್ಜೆಕ್ಟ್ ಅನ್ನ ಮತ್ತೆ ತಳದಿಂದ ಓದಬೇಕಾಗತ್ತೆ. ಅದು ಅಷ್ಟು ಈಸಿ ಇಲ್ಲ, ಓಕೆನಾ? ಸೊ ಆ ಒಂದು ನಿಟ್ಟಿನಲ್ಲಿ ಫೇಲ್ಯೂರ್ ಆದ್ರೂ ಕೂಡ ಯಾವುದೇ ರೀತಿಯಾಗಿ ಭಯಪಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೀವು ಮತ್ತೊಂದ್ಸಲ ಪ್ರಯತ್ನ ಮಾಡಿದ್ರೆ ಅದು ಈಗಿಂದ ಮಾಡ್ಬೇಕಷ್ಟೆ. ಆದ್ರೆ ನೀವೇನ್ ಮಾಡ್ತೀರಿ, ಕೆಲವರು ನೆಕ್ಸ್ಟ್ ನೋಡಿದ್ರೆ ಆಯ್ತು, ನೆಕ್ಸ್ಟ್ ಮತ್ತೆ ಬರುತ್ತಲ್ಲ ಅವಾಗ ನೋಡಿದ್ರೆ ಆಯ್ತು ಅಂತ ಇರ್ತಿಲ್ಲ, ಅದೇ ರಾಂಗ್, ಅದು ತಪ್ಪು. ಸೊ ಈಗಿಂದಲೇ ಸ್ಟಡಿಯನ್ನು ಸ್ಟಾರ್ಟ್ ಮಾಡ್ರಿ. 100% ನೆಕ್ಸ್ಟ್ ಅಟೆಂಪ್ಟ್ ಅಲ್ಲಿ ಪಕ್ಕ ಕ್ಲಿಯರ್ ಆಗತ್ತೆ, ಡೌಟೇ ಇಲ್ಲ. ಸೊ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಪ್ರಯತ್ನ ಮಾಡಬಹುದು.